ಹುಕ್ಕೇರಿ ತಾಲೂಕಿನ ಪಶು ಅಧಿಕಾರಿಗಳು ಮಳೆಯ ಮುಂಜಾಗ್ರತೆ ಸಲುವಾಗಿ ಪಶು ವೈದ್ಯಾಧಿಕಾರಿಗಳಾದ ಕದಂಬರವರು ಹುಕ್ಕೇರಿ ತಾಲೂಕಿನ ರೈತರಿಗೆ ತಿಳಿಸುವುದೇನೆಂದರೆ ದನ ಕರಗಳಿಗೆ ಸಾಂಕ್ರಾಮಿಕ ರೋಗ ಹರಡುವುದರಿಂದ ಮುಂಜಾಗ್ರತೆ ವಹಿಸಲು ರೈತರಿಗೆ ಲಸಿಕೆ ಔಷಧಿ ಎಲ್ಲ ಪಶು ಕೇಂದ್ರದಲ್ಲಿ ಲಭ್ಯವಿರುತ್ತದೆ ಇದರ ಸದುಪಯೋಗ ರೈತರು ಪಡೆದುಕೊಳ್ಳಬೇಕೆಂದು ರೈತರಲ್ಲಿ ಮನವಿ ಹಾಗೂ ಉಚಿತ ವಾಹನ ಸೌಲಭ್ಯ ತುರ್ತು ಸಂದರ್ಭದಲ್ಲಿ ಮನೆ ಬಾಗಿಲಲ್ಲಿ ಬರುತ್ತೆ ಟೋಲ್ ಫ್ರೀ ನಂಬರ್ ಒನ್ ನೈನ್ ಸಿಕ್ಸ್ ಟೂಗೆ ಕರೆ ಮಾಡಿದರೆ ತುರ್ತು ಸೇವಾ ಪಶು ಸಂಜೀವಿನಿ ವಾಹನದ ಉಪಯೋಗ ಈ ಸಂದರ್ಭದಲ್ಲಿ ನಿಮ್ಮ ಮನೆ ಬಾಗಿಲಲ್ಲಿ ಬರಲಿದೆ ಹಾಗೂ ವೈದ್ಯಕೀಯ ಅಧಿಕಾರಿಗಳು ಬರುತ್ತಾರೆ ದನ ಕರುಗಳಿಗೆ ಉಪಚಾರ ಮಾಡುತ್ತಾರೆ ಎಂದು ತಾಲೂಕು ಪಶು ವೈದ್ಯಾಧಿಕಾರಿಗಳು ಹೇಳಿದರು ವರದಿ ಗಂಗಾಧರ್ ಶಿರಗಾವಿ ಜಿ ಎಸ್ ಪೈ ಟಿವಿ ಕರಣ ನ್ಯೂಸ್ ಹುಕ್ಕೇರಿ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಹುಕ್ಕೇರಿ ಇದರ ವ್ಯಾಪ್ತಿಯಲ್ಲಿ ಬರುವ ಇಪ್ಪತ್ತೆಂಟು ಸಂಸ್ಥೆಗಳಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಐವತ್ತು ನಾಲ್ಕು ಸಿಬ್ಬಂದಿಗಳು ಕೊರತಿದ್ರು ಕೊರತಿದ್ರು ಸಹ ಯಾವುದೇ ಕೊರತೆ ಆಗದ ಹಾಗೆ ನಾವು ಜಾನುವಾರುಗಳಿಗೆ ತುರ್ತು ಚಿಕಿತ್ಸೆಯನ್ನು ನೀಡ್ತಾ ಇದ್ದೇವೆ ಲಸಿಕರಣ ಮಾಡ್ತಾ ಇದ್ದೇವೆ ಆಮೇಲೆ ಬರಗಾಲದಲ್ಲಿ ಬರಗಾಲದಲ್ಲಿ ಆಗಲಿ ಅಥವಾ ಪ್ರವಾಹ ಪೀಡಿತ ಪ್ರವಾಹ ಪರಿಸ್ಥಿತಿಯಲ್ಲಿ ನಿಭಾಯಿಸಲು ನಾವು ಟಾಸ್ಕ್ ಫೋರ್ಸ್ಗಳನ್ನು ನಿರ್ಮಿಸಿಕೊಂಡಿದ್ದೇವೆ ಆ ಟಾಸ್ಕ್ ಫೋರ್ಸ್ಗಳ ಅನುಸಾರ ನಾವು ಕಾರ್ಯ ಮಾಡುತ್ತೇವೆ ಸುಮಾರು ಇಲ್ಲಿವರೆಗೆ ನಾವು ಪ್ರವಾಹ ಪೀಡಿತ ಹಳ್ಳಿಗಳಿಗೆ ಇಪ್ಪತ್ತು ಸಾವಿರ ಗಂಟಲು ಬೆನ ರೋಗದ ಲಸಿಕೆ ಹಾಕಲಾಗಿದೆ ರೋಗ ನಿರೋಧಕ ರೋಗ ಬರ ಹಾಗೆ ಆಮೇಲೆ ಚರ್ಮಗಟ್ಟು ರೋಗಕ್ಕಾಗಿ ಮೂವತ್ತಾರು ಸಾವಿರ ಲಸಿಕೆ ನಮಗೆ ಪೂರೈಸಿದ್ದು ಅದಕ್ಕೆ ಹತ್ತು ಸಾವಿರದ ಆರು ಲಸಿಕೆ ನಾವು ಈಗಾಗಲೇ ಮಾಡಲಾಗಿದೆ ಇನ್ನು ಇಪ್ಪತ್ತನೇ ತಾರೀಕು ವರೆಗೆ ಅವಧಿ ಇರೋದರಿಂದ ಅದನ್ನು ದಿನಂಪ್ರತಿ ನಾವು ಮಾಡ್ತಾ ಇದ್ದೇವೆ ಮತ್ತು ನಾಯಿಗಳಿಗೆ ಹುಚ್ಚು ನಾಯಿ ರೋಗ ಬರಬಾರದು ಹಾಗೆ ನೂರು ಐದು ಸಾವಿರ ಡೋಸ್ ನಮಗೆ ಲಸಿಕೆ ಲಭ್ಯವಿದ್ದು ಆ ಲಸಿಕೆಯನ್ನು ಈಗಾಗಲೇ ನಾಯಿಗಳಿಗೆ ಮಾಡಲಾಗಿದೆ ಬೀದಿ ನಾಯಿಗಳಿಗೆ ಸಂಬಂಧಪಟ್ಟ ಪಂಚಾಯಿತಿಯವರಾಗಲಿ ಅಥವಾ ತಾಲೂಕು ಪಂಚಾಯಿತಿಯವರಾಗಲಿ ಔಷಧ ಮತ್ತು ಲಸಿಕೆಯನ್ನು ತಂದುಕೊಟ್ಟು ಆ ನಾಯಿಗಳನ್ನು ಹಿಡಿದು ನಮಗೆ ಕರೆದರೆ ನಾವು ಲಸಿಕೆ ಮತ್ತು ಇದು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಸಂತಾನಹಾರ ಸಂತಾನಹರ್ಹ ಶಸ್ತಿ ಮಾಡಿಸಲು ಸಹ ನಮ್ಮ ಮೇಲಾದಿಗಳು ತಿಳಿಸಿ ಸಂಬಂಧಪಟ್ಟಂತಹ ನೂರಿತ ಪಶು ವೈದ್ಯಗಳನ್ನು ಕರೆತಂದು ನಾವು ಚಿಕಿತ್ಸೆಯನ್ನು ಮಾಡಲು ನಾವು ಸಿದ್ಧರಿದ್ದೇವೆ ಮತ್ತು ಕಾಲುಬಾಯಿ ಲಸಿಕೆಯನ್ನು ನಮ್ಮ ಹುಕ್ಕಿರ್ದಾರುನಲ್ಲಿ ಒಂದು ಲಕ್ಷ ನಾಲ್ಕು ನೂರ ಎಂಬತ್ತೈದು ಲಸಿಕೆಯನ್ನು ಈಗಾಗಲೇ ಹಾಕಲಾಗಿದೆ ಆಮೇಲೆ ಕೋಳಿಗಳಿಗೆ ಐದು ಸಾವಿರ ರಾಣಿಕೇತ ಡಿಸೀಸ್ ಲಸಿಕೆಯನ್ನು ಸಹ ನಾವು ಈ ಸಂದರ್ಭದಲ್ಲಿ ಹಾಕಿದ್ದೇವೆ ಅಂತ ಹೇಳಿಕೆ ಇಚ್ಛೆಪಡುತ್ತೇನೆ ಇಲ್ಲಿಯವರೆಗೆ ನಮ್ಮಲ್ಲಿ ಎರಡು ವಾಹನಗಳು ಓಡಾಡ್ತವೆ ಒಂದು ಎನ್ ಯು ಸಿ ಆಮೇಲೆ ಒಂದು ಪಶು ಸಂಜೀವಿನಿ ಎಂ ಯು ಸಿ ವಾರದ ನಾಲ್ಕು ದಿನಗಳಲ್ಲಿ ಮಂಗಳವಾರದಿಂದ ಶುಕ್ರವಾರದವರೆಗೆ ನಿಗದಿತ ರೂಟ್ದಲ್ಲಿ ಹೋಗುತ್ತದೆ ಅದು ಸಂಚರಿಸುತ್ತದೆ ಮತ್ತು ಪಶು ಸಿಂಜಿನ ವಾಹನ ಒಂದು ತುರ್ತು ಸೇವೆಯಲ್ಲಿ ಲಭ್ಯವಿದೆ ಹತ್ತೊಂಬತ್ತರ ಅರವತ್ತೆರಡರ ಸಂಖ್ಯೆಗೆ ಅವರು ಕಾಲ್ ಮಾಡಿದರೆ ಸಂಬಂಧಪಟ್ಟ ರೈತರು ಅಲ್ಲಿಂದ ಒಂದು ಪಶು ಅಧಿಕಾರಿಗಳು ವಾಹನದೊಂದಿಗೆ ಬಂದು ಅಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡುತ್ತಾರೆ ಅಲ್ಲಿ ಸರ್ ರೈತರಿಗೆ ಲಾಲನೆ ಮತ್ತು ಪೋಷಣೆ ಬಗ್ಗೆ ದನಗಳ ಕರಗಳ ಬಗ್ಗೆ ಏನು ಹೇಳ್ತೀರಿ ಸರ್ ಈಗ ವಾತಾವರಣ ತುಂಬಾ ತಂಪಾಗಿ ಮತ್ತು ಮಳೆ ವಾತಾವರಣ ಇರುವುದರಿಂದ ಜಾನುವಾರುಗಳಿಗೆ ಕಲುಷಿತ ನೀರನ್ನು ಕುಡಿಸದೆ ಶುದ್ಧ ನೀರನ್ನು ಕುಡಿಸಬೇಕಂತ ನಾನು ರೈತರಲ್ಲಿ ಕಳ್ಕಳಿಂದ ಬೀಳ್ಕೊಳ್ತೇನೆ ಹಾಗೂ ಜಾನುವಾರುಗಳಿಗೆ ಹೊಟ್ಟನ್ನು ಹೊಟ್ಟು ಅಥವಾ ಮೇವನ್ನು ಸಂಗ್ರಹಿಸಿರ್ತಾರೆ ಆ ಮೇವು ಸಂಗ್ರಹಿಸಿದಲ್ಲಿ ಮಳೆ ನೀರು ಬಿದ್ದು ಎಲ್ಲ ಸ್ವಲ್ಪ ಕರಡವಾಗಿರ್ತದೆ ಫಂಗಸ್ ಆಗಿರ್ತದೆ ಬೂಸು ಬಂದಿರುತ್ತದೆ ಅದು ನೋಡಿ ಸ್ವಲ್ಪ ಹಾಕಬೇಕು ಅಂತ ಹಾಕುತ್ತೇನೆ ಯಾಕಂದ್ರೆ ಅದರಿಂದ ಬೇರೆ ಬೇರೆ ಫಂಗಲ್ ಇನ್ಫೆಕ್ಷನ್ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಥವಾ ವೈರಲ್ ಇನ್ಫೆಕ್ಷನ್ ಆಗುವ ಚಾನ್ಸ್ ಇರುತ್ತವೆ ಮೇವನ್ನು ಸ್ವಲ್ಪ ಇದರಿಂದ ಹಾಕಬೇಕು ಆಮೇಲೆ ಇಬ್ಬನಿ ಮೇವನ್ನು ಅಂತ ನಾನು ರೈತರಲ್ಲಿ ಕೇಳುತ್ತೇನೆ ಇಬ್ಬನಿ ಇದ್ರೆ ಒಂದು ಸಹ ಇಬ್ಬನಿ ಝಾಡಿಸಿ ಅಥವಾ ಮೇವನ್ನು ಒಂದು ಸು ಗಾಳಿಗೆ ಹಾರಲು ಬಿಡಿ ಆರಲು ಬಿಟ್ಟು ಹಾಕಬೇಕೆಂದು ನಾನು ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ಆಮೇಲೆ ತಮ್ಮ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ ಪ್ರವಾಹ ಪೀಡಿತದಿಂದ ಬಾಧಿತವಾಗುವ ಪ್ರದೇಶಗಳಲ್ಲಿ ರೈತರಿಗೆ ವಿನಂತಿ ತಮ್ಮ ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಮುಂಚಿತವಾಗಿ ತೆಗೆದುಕೊಂಡು ಹೋಗಬೇಕೆಂದು ನಾನು ಕಳೆದ ಬೇಡಿಕೊಳ್ಳುತ್ತೇನೆ ಯಾಕಂದ್ರೆ ಪ್ರವಾಹ ಯಾವ ಟೈಮ್ ಬರುತ್ತೆ ಯಾರಿಗೆ ಗೊತ್ತಾಗುವುದಿಲ್ಲ ಆದ ಕಾರಣ ಮುಂಜಾಗ್ರತಾ ಕ್ರಮವಾಗಿ ತಮ್ಮ ಜಾನುವಾರುಗಳು ಹಾಗೂ ತಾವುಗಳು ಸಹ ಸುರಕ್ಷಿತವಾಗಿರಬೇಕೆಂದು ನಾನು ಎಲ್ಲ ನಮ್ಮ ರೈತ ಬಾಂಧವರು ಕೆಳಕಳಿಂದ ಬೇಡಿಕೊಳ್ಳುತ್ತೇನೆ ಹಳ್ಳಿಗಳಲ್ಲಿ ಕ್ಯಾಂಪ್ಗಳನ್ನು ಏನಾದರೂ ಯೋಜನೆ ಮಾಡಿದ್ದಾರೆ ಸರ್ ಈಗ ಪ್ರವಾಹ ಬಂದು ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡಿದರೆ ಆ ಹಳ್ಳಿಗಳ ಕಷ್ಟ ಕಾರ್ಯಾಲಯದಿಂದ ಎಲ್ಲಿ ಕ್ಯಾಂಪ್ ಮಾಡಿದ್ದಾರೆ ಅದ್ರ ಪಕ್ಕದಲ್ಲಿ ನಾವು ಒಂದು ತಾತ್ಕಾಲಿಕ ಜಾನುವಾರು ಶಿಬಿರವನ್ನು ತೆರೆಯಲು ನಾವು ಕ್ರಮ ತೆಗೆದುಕೊಂಡಿದ್ದೇವೆ ಅದಕ್ಕಾಗಿ ಒಂದು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಮಾಡಿದ್ದೇವೆ ಆ ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ತ್ವರಿತವಾಗಿ ಸ್ಪಂದಿಸಿ ಅಲ್ಲಿ ಆ ಜಾನುವಾರು ಔಷಧೋಪಚಾರ ಲಸಿಕೆ ಹಾಗೆ ಅದಕ್ಕೆ ಬೇಕಾದ ಲವಣ ಮಿಶ್ರಣ ಮೇವಿನ ಮೇವಿನ ಕೊರತೆ ಎಲ್ಲವನ್ನು ನೋಡಲಿಕ್ಕೆ ನಾವು ಕ್ರಮವನ್ನು ವಹಿಸ್ತಾ ಇದ್ದೇವೆ ಸರ್ ಈಗ ಪ್ಲಾಟ್ ಬರ್ತದೆ ಬಂತ ಅಂದಾಗ ರೈತರಿಗೆ ಅದಕ್ಕೆ ಸರ್ಕಾರದಿಂದ ನಿಮ್ಮ ಇಲಾಖೆ ಈಗ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ನಾವು ಜಾನುವಾರು ತುರ್ತು ಜಾನುವಾರು ತೆಗೆದು ತೆರೆದಿರ್ತೀವಿ ಅಲ್ಲಿ ಮಾನ್ಯ ತಹಸೀಲ್ದಾರ್ ಸರ್ ಅವರ ಆದೇಶದ ಮೇರೆಗೆ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿ ಆ ಜಾನುವಾರು ಆಗುವಂಥ ಒಂದು ದಿನಕ್ಕೆ ಆರು ಕೆಜಿ ದೊಡ್ಡ ದಿನಕ್ಕೆ ಆರು ಕೆಜಿ ಮತ್ತು ಸಣ್ಣ ಜಾನುವಾರಿಗೆ ಅರ್ಧ ಕೆಜಿ ಅಥವಾ ಮೇವಣ್ಣನ ಸರ್ಕಾರ ಧನ ಸರ್ಕಾರದಿಂದ ಪೂರೈಸುವಂತಹ ಕಾರ್ಯವನ್ನು ಮಾನ್ಯ ತಹಸೀಲ್ದಾರರ ಆದೇಶದ ಮೇರೆಗೆ ನಾವು ಅಥವಾ ಅವರ ಸಹಯೋಗದೊಂದಿಗೆ ನಾವು ಮಾಡುತ್ತೇವೆ ಸರ್ ಗಂಟು ರೋಗ ಈಗ ಹೇಗಿದೆ ಸರ್ ಗಂಟು ರೋಗದ ಬಗ್ಗೆ ಹೇಳ್ಬೇಕಾಗಿತ್ತು ಹೋದ ಸಲಕ್ಕೆ ಹೋಲಿಸಿದಾಗ ತುಂಬಾ ತುಂಬಾ ಕಡಿಮೆ ಇದೆ ಆದರೂ ನಾವು ಮೂವತ್ತಾರು ಸಾವಿರ ಓನ್ಲಿ ಕೇವಲ ಆಕಳು ಎತ್ತುಗಳಲ್ಲಿ ಮಾತ್ರ ಮಾಡ್ತಾ ಇದೇವೆ ಆ ರೋಗದ ಪ್ರಮಾಣ ಇಲ್ಲ ಇಲ್ಲ ಭಾಳ ಕಡಿಮೆ ಪ್ರಮಾಣದಲ್ಲಿ ಇದೆ ಆಮೇಲೆ ಅದಕ್ಕೆ ನಾವು ಸ್ವಾಭಾವಿಕವಾಗಿ ಎಲ್ಲ ಜಾನುವಾರುಗಳಿಗೆ ರೋಗ ಲಕ್ಷಕ ರೋಗ ನಿರೋಧಕ ಲಕ್ಷ ಹಾಕಿದ್ದೇವೆ ಸುಮಾರು ಮೂವತ್ತಾರು ಸಾವಿರ ಲಸಿಕೆ ನಮ್ಮಲ್ಲಿ ಲಭ್ಯವಿದೆ ಅದರಲ್ಲಿ ಹತ್ತು ಸಾವಿರದ ಆರುನೂರು ಲಸಿಕೆ ಈಗಾಗಲೇ ಹಾಕಿದ್ದೇವೆ ಮುಂದಿನ ದಿನಮಾಳಗಳಲ್ಲಿ ಅಂದ್ರೆ ಇಪ್ಪತ್ತಾರೀಕು ಲಸಿಕೆ ಹಾಕುವ ಕಾರ್ಯಕ್ರಮ ಇದೆ ನಮ್ಮದು ಇದೇ ತಿಂಗಳು ಇಪ್ಪತ್ತರೆಗೆ ದಿನ ಪ್ರತಿ ನಮ್ಮ ಸಿಬ್ಬಂದಿಯವರು ಮನೆ ಮನೆಗೆ ಹೋಗಿ ಆ ಜಾನುವಾರುಗಳ ಲಸಿಕೆಯನ್ನು ಹಾಕ್ತಾ ಇದ್ದಾರೆ ಇಲ್ಲಿಯವರೆಗೆ ಮರಣ ಹೊಂದಿದ ಚರ್ಮಗೊಂಡು ಮರಣ ಹೊಂದಿದ ಮುನ್ನೂರ ಎಂಟು ಜಾನುವಾರುಗಳ ರೈತರಿಗೆ ಅವರ ಖಾತೆಗೆ ನೇರವಾಗಿ ಪರಿಹಾರ ಮೊತ್ತವನ್ನು ಸಂದಾಯ ಮಾಡಲಾಗಿದೆ ಆಮೇಲೆ ಅನುಗ್ರಹ ಯೋಜನೆಯಲ್ಲಿ ಎತ್ತುಗಳಿಗೆ ಎಷ್ಟು ಜಮ ಎತ್ತುಗಳಿಗೆ ಸಾವಿರ ಮತ್ತು ಆಕಳು ಎಮ್ಮೆಗಳಿಗೆ ಇಪ್ಪತ್ತು ಸಾವಿರ ಐದು ಸಾವಿರ ಆಮೇಲೆ ಮುಂದೆ ಬಂದು ಎಲ್ಲಗೆ ಸಮನಾಗಿ ಹತ್ತು ಸಾವಿರ ಮೊದಲು ಸ್ಟಾರ್ಟಿಂಗ್ ಮಾಡಿದ್ವಿ ನಂತರ ಬರ್ತಾ ಬರ್ತಾ ಎಲ್ಲಗೆ ಯಾವುದೇ ಸತ್ರು ಹತ್ತು ಸಾವಿರ ರೂಪಾಯಿಗಳ ಮೊತ್ತವನ್ನು ಘನ ಸರ್ಕಾರದಿಂದ ನಾವು ಪರಿಹಾರ ಮೊತ್ತವಾಗಿ ಪಾವತಿಸಿದ್ದೇವೆ ಮೇಕೆ ಮತ್ತು ಕುರಿ ಸತ್ರ ಕೂಡ ಇಲ್ಲ ಮೇಕೆ ಮತ್ತು ಕುರಿ ಸತ್ರ ಅನುಗ್ರಹ ಒಂದು ಯೋಜನೆ ಇದ್ರೆ ಅದರಲ್ಲಿ ಪುರಿ ಅಥವಾ ಮೇಕೆ ದೊಡ್ಡ ಸತ್ರ ಐದು ಸಾವಿರ ರೂಪಾಯಿ ಸ ಆರು ತಿಂಗಳ ಮೇಲ್ಪಟ್ಟ ಮರಿ ಸತ್ತರೆ ಎರಡೂರಿಂದ ಮೂರು ಸಾವಿರ ರೂಪಾಯಿ ನಾವು ಅವರಿಗೆ ಪರಿಹಾರ ಮೊತ್ತವನ್ನು ಸಂಬಂಧಪಟ್ಟಂತ ಫಲಾನುಭವಿಗಳಿಗೆ ಅವರ ಖಾತೆಗೆ ನೇರವಾಗಿ ನಾವು ಸಂದಾಯ ಮಾಡಲಾಗಿದೆ ಅದಕ್ಕೆ ಮುಂಚಿತವಾಗಿ ರೈತರೀ ದರ ಸಾವನ್ನಪ್ಪ ಅದಕ್ಕೆ ನೀವು ಕೂಡ ದುಡ್ಡು ಇನ್ಸೂರೆನ್ಸ್ ಸರ್ಕಾರದಿಂದ ಈ ಒಂದು ಒಂದು ಸರ್ಕಾರದಿಂದ ಪರಿ ಸಿಗುವಂತಹ ಪರಿಹಾರ ಮೊತ್ತ ತೆಗೆದುಕೊಳ್ಬೇಕು ಇಲ್ಲ ಆಯ್ತಂದ್ರೆ ಅವರು ಇನ್ಶೂರೆನ್ಸ್ ಮಾಡಿದ್ರೆ ವಿಮೆ ಮಾಡಿಸಿದ್ರೆ ವಿಮೆ ಮೊತ್ತ ತಗೋಬೇಕು ಯಾವ್ದು ಮೊತ್ತ ಹೆಚ್ಚಿದೆ ಆ ಮೊತ್ತ ತಗೋ ಒಳ್ಳೇದಂತ ನನ್ನ ಭಾವನೆ ಆಮೇಲೆ ಎಲ್ಲ ರೈತರಲ್ಲಿ ವಿನಂತಿ ತಮ್ಮ ಎಲ್ಲಾ ಜನವಾರಗಳು ವಿಮೆ ಮಾಡಿಸ್ಬೇಕಂತೇಳಿ ನಾನು ಕಳುಕಿಂದ ಬೇಡಿಕೊಳ್ಳುತ್ತೇನೆ ಓಕೆ ಥ್ಯಾಂಕ್ ಯು